ಏನೇ ಮಗ, ಇಷ್ಟು ಚೆನ್ನಾಗಿ ಸಾವಿಗೆ ಹೊತ್ಬಿಟ್ಟಿದ್ಯಲ್ಲ ಇಷ್ಟು ವರ್ಷಕ್ಕೆ ನೀನು. ಇವತ್ತೇ ನೋಡು, ಮನ್ಸ್ಫೂರ್ತಿಯಾಗಿ ನನ್ನ ಕೈಲಿ ಹೇಳ್ಸ್ಕೊಳ್ದೇನೆ ಕೆಲಸವ ನಾನು ಹೇಳಕ್ಕಿಂತ ಮುಂಚೆಗ್ಲೇ ಜವಾಬ್ದಾರಿ ತಗೊಂಡು ಮಾಡಿರೋದು ಇವತ್ತೇ. ಭಾರಿ ಖುಷಿ ಆಯ್ತದೆ ಕಣ್ಣೆ ಮಗ ನೀನು ನೋಡ್ಬಿಟ್ಟು. ನನಗಂತೂ ಖುಷಿ ಖುಷಿ ಐತೆ ಅಲ್ಲ ಕಣ್ಣೆ ಮಗ. ಅಲ್ಲಲ್ಲಲ್ಲಲ್ಲೇ, ನೋಡಿ ಹೆಂಗೆ ಮಾಡಿದಳು. ನೋಡು ಬಳೆ ಸಾಗಿಗೆಲ್ಲ ಒತ್ಕೊಬಿಟ್ಟಿದಿ. ಏನು ಕಾಯಲ್ಲೆಲ್ಲ ಮಾಡಿದೀಯಾ? ಎಳ್ಸೋಸ್ ಮಡಗಿದೀಯಾ ಎಲ್ಲನೂ ಎಳ್ಸೋಸಿ? ಹ್ಞೂ ಕಣ್ಣೇವ, ಹ್ಞೂ, ಎಲ್ಲ ಸಾವಿಗೆ ಕಾಯಲೆಲ್ಲ ಆಗದೆ, ಇನ್ನೇನು ಇಲ್ಲ, ಎಲ್ಲರಿಗೂ ಇಕ್ಕೊಡೋದು ಅಷ್ಟೇಯ. ಏನು ಇಲ್ಲಿ ಎಡೆಗಿಡೆ ಮಡ್ಗಕ್ಕಿಲ್ವಲ್ಲ, ಮಡ್ಗಳು ಮಡಗ್ತಾರೆ. ನಾಳೆಗೆ ತಾನೆ ನಮ್ಮ ಮನೇಲಿ ಎಡೆ ಮಡ್ಗೋದು, ಇವತ್ತಲ್ಲ. ಬೇರೆಯವ್ರಟ್ಲಿ 2 ದಿವ್ಸಕ್ಕೂ ಮಡ್ಕ, 3 ದಿವಸನೂ ಮಡ್ಗ್ತಾರೆ. ಗೌರಿ ಹಬ್ಬದ ದಿವ್ಸಕ್ಕೆ, ಗಣಪತಿ ಹಬ್ಬಕ್ಕೆ, ಆಮೇಲೆ ಇದು ವರ್ಷದೊಡ್ಕಿಗೆ ಎಲ್ಲಗೂ ಮಡಗ್ತಾರೆ. ಅರೆ ನಾವು ಮಡ್ಗಕ್ಕಿಲ್ವಲ್ಲ, ಈ ಮನೇಲಿ ಮಡ್ಗಕ್ಕಿಲ್ವಂತೆ. ಅದಕ್ಕೆ ಈಗಲೇ ತಿನ್ಕೊಳ್ಳೋದ ಅಂತ. ಏ ಬವ್ವ, ತಿನ್ನು ಬಾ, ಹಾಕೊಡೋಣ. ನೇ ಮಗ, ಆಮೇಲೆ ಕೊಡುವೆ ಬಿಡು. ಈಗೇನು ಮಾಡಕ್ಕೆ? ನಿನ್ನ ಗಂಡ ಬರಲಿ, ನಿನ್ನ ಗಂಡ ಬಂದ್ಮೇಲೆ ಹಾಕೊಡುವೆ, ಎಲ್ಲ ತಿನ್ನಕಾಯ್ತದೆ. ಅಯ್ಯೋ, ಅವ್ರು ಬರೋ ಗಂಟ ಅದಕ್ಕೆ ಕಾಯ್ಕ ಕೂತ್ಕೊಂಡಿಯ ನೀನು? ಏನು ಬೇಡ ಕತೆ, ಬಾ ತಿನ್ನು ಬಾ. ಅವ್ರು ಬರೋ ಗಂಟ ಜನ ಕಾಯ್ಕ ಕೂತ್ಕೊಂಡಿಯಾ? ಏನು ಗೊತ್ತಾಯ್ಕಿಲ್ವವ ನಿನಗೆ? ಗೊತ್ತಾಯ್ಕಿಲ್ವ ನಿನಗೆ? ಸುಮ್ಮನೆ ಅವ್ರು ಬರೋ ಗಂಟ ಕಾಯ್ಕ ಕೂತ್ಕೊಂಡಿಯ, ಏನು ಬೇಡ ಕತೆ, ಬೈಲಿ ಎದ್ ನಡಿ. ಅಯ್ಯೋ ಇರ್ನಿ ಮಗ, ಹಬ್ಬದ ದಿವಸ ಒಟ್ಟಿಗೆ ಕುತ್ಕ ತಿನ್ನಕಾಯ್ತದೆ. ಇನ್ನೇನೇ ಮಗ, ಚೆನ್ನಾಗಿ ಹುರ್ಕೊಂಡಿರ್ತಾಳೆ ನಿಮ್ಮ ಅತ್ತೆ ಅಂತುವೆ, ಹಿಂಗೆ ಮಾಡ್ಬಿಟ್ಟವಳೆ ಅಂತ. ಅಯ್ಯೋ ಅದೆಲ್ಲ ಇರಲಿ, ನಿನಗೆ ಏನೋ ಒಂದು ವಿಚಾರ ಹೇಳ್ಬೇಕಾಯ್ತು, ಮರ್ತೇ ಬಿಟ್ಟಿದೆ. ಏನು ನಿಮಗ? ಏನಂತ ಹೇಳನ್ನವ? ಏನಂತ ಹೇಳು, ಸಾಯನೇ ಹೇಳು. ನೇ ಮಗ, ಅಲ್ಲ ಹಬ್ಬದ ದಿವಸ ಎಂತ ಮಾತಾಡಿ ನೀನು? ಏನು ನಿನ್ನ ಬಾಯಲ್ಲಿ ಯಾವತ್ತುವೇ ಒಳ್ಳೆ ಮಾತು ಬರಕಿಲ್ವಾ? ನನಗೆ ಆಗಿರೋದಕ್ಕೆ ಇನ್ನೇನನ್ನೇ ಇನ್ನೇನನ್ನ ಹೇಳುವೆ ದಂದನೆಯ. ಹೆಂಗೋ ಮುತ್ಕಿ ಅಲ್ಲಿ ಬಿದ್ದಿದ್ಲು ತೆಪ್ಪಗೆ. ನನ್ನ ಗಂಡ ಅನ್ಸ್ಕೊಂಡವನು, ನಿನ್ನ ಅಳಿಯ ಅನ್ಸ್ಕೊಂಡವನು, ಅವನ್ನೆಲ್ಲ ಬೇವರ್ಸಿ ನನ್ನ ಹಾಟ್ಕಳ ಮಾನ್ಗೆಟ್ ನನ್ನ ಮಗ, ಲೋಪರ್ ನನ್ನ ಮಗ, ದರ್ದ್ರ ನನ್ನ ಮಗ. ಬಾಯಿಗೆ ಸರಿಯಾಗಿ ಬರ್ತದೆ ಹಬ್ಬದ ದಿವಸನುವೆ. ಸುಮ್ಮನೆ ಮುಚ್ಕೊಂಡು ತೆಪ್ಪಗೆ ಇರಬೇಕು. ಹೆಂಗೋ ಅವ್ರ ಅವ್ವ ಕೂತವಳೆ. ಏನೋ ಕರಿಬೇಕು, ಬಂದರೆ ಬರಲಿ, ಬರ್ದಿರಲಿ, ಒಂದ್ಸಲ ಎರಡು ಸಲ ಕರಿಬೇಕು. ಹೋಗಿ ಕರ್ದವನೆ ಒಂದ್ಸಲಿ. ಆ ಮುದ್ಕಿ ನಾನು ಬರೋಕಿಲ್ಲ ಹಂಗೆ ಹಿಂಗೆ ಅಂತ ದೌಲತ್ ತೋರವಳೆ, ಕೊಪ್ಪು ತೋರವಳೆ. ಏ ಇವನು ಮುಚ್ಕೊಂಡಿರ್ಬೇಕು ತಾನೇ. ಇನ್ನು ಒಂದ್ಸಲ ಹೋಗಿ ಬವ್ವ ಹಂಗೆ ಕಣವ ಹಿಂಗೆ ಕಣವ, ಅದು ಇದು ಅನ್ಕೊಂಡು ಹೇಳ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಭಾರಿಯ ಇದು ಮಾಡ್ತಾ ಕೂತವನೆ ಭಾರಿಯ. ನನಗಂತೂ ಹುಚ್ಚೆ ಬಂದ್ಬಿಟ್ಟದೆ ನನಗೆ. ಆ ಮುದ್ಕಿ ಬೇರೆ ಬಂದ್ಬಿಟ್ಟು ಅದು ಮಾಡು ಇದು ಮಾಡು ಹಿಂಗೆ ಮಾಡು ಹಿಂಗೆ ಮಾಡಂಗಿಲ್ಲ, ಇದನ್ನ ಇದು ಹಿಂಗೆ ಸರಿಲ್ಲ ಹಂಗೆ ಮಾಡಿದ್ರೆ ಸರಿ ಅಂತ ಏನೋ ಇಲ್ಲಿ ಇದಕ್ಕೂ ಹೇಳ್ತಾ ಕೂತವಳೆ ನಿಂತ್ಕೊಂಡು ಏನು ದಿವಾನ್ಗಿರಿ ಹಂಗೆ. ಏನಾನೋ ಅವಳ ಮನೆ ಹಾಳ, ಅವಳು ಹೇಳ್ದಂಗೆಲ್ಲ ಕೇಳ್ಕೊಂಡು ಅವಳು ಅಂದಂಗೆಲ್ಲ ಅನ್ಸ್ಕೊಂಡು ನಿಂತ್ಕೊಳಕ್ಕೆ ನಾ ಸುಮ್ಗಿಮ್ನ ಐತಿಲ್ಲ, ಹುಚ್ಚು ಬಂದ್ಬಿಟ್ಟದೆ ನನಗೆ. ಆ ಮುದ್ಕಿ ಮೊದಲೇ ಹೆಂಗೋ ಆಚೆಲ್ ಬಿದ್ದಿದ್ಲು, ನೆಮ್ಮದಿಯಾಗಿದೆ. ಇವನಿಗೇನು ದೊಡ್ಡರಾಗ ಬಂದಿತ್ತು, ಹೆಂಗೋ ಬಿದ್ದಿದ್ಲಲ್ಲ, ಬರಕಿಲ್ಲ ಬರಕಿಲ್ಲ ಅಂದ್ರೆ ಅವಳನ್ನ ಹಿಂಸೆ ಮಾಡ್ಬಿಟ್ಟು ಕರ್ಕ ಬಂದ್ಬಿಟ್ಟು ಇಲ್ಲಿ ಹೊಟ್ಟೆ ಉರ್ಸ ಕೂತವನೆ ನಮ್ಮನ್ನ.
ಆ ಮುತ್ಕಿ ಅಂದ್ರೆ ನನಗೆ ಐಕಿಲ್ಲ, ಮೈಯೆಲ್ಲ ಉರ್ದೋಯ್ತದೆ ಮುತ್ಕಿ ನೆನ್ಸ್ಕೊಬಿಟ್ರೆ ನನಗೆ. ಅಂತಿದ್ರಲ್ಲಿ ಸಂಜೆ ಗಂಟ ಅವ್ವ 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 ಅಂತ ಸಾಯ್ತಾನೆ. ಏನು ಸೀಮ್ಗಿಲ್ದಾರವಳು ಅಲ್ವಾ ಅವ್ವ? ಅದಕ್ಕೆ ಏನಾರುವೆ ಮಗ ಅನ್ಕೊಂಡು ಒಂದು ಚೂರು ಪಾರಾರು ಮಾಡ್ಬಿಟ್ಟಿದ್ರೆ ಇನ್ನುವೇ ಆಡ್ಕ ಸಾಯವನ ಅವನು ಮಾತ್ರವೇ. ದರ್ದ್ರು ನನ್ನ ಹಾಟ್ಕಡ ಥು. ಏ ನೇವ ಹುಚ್ಚತ್ತದೆ. ಆ ಮುತ್ಕಿ ಬಂದವಳೆ ಕಣ್ಣೇವ, ಹೇಳ್ತಾಳೆ, ಪಾತ್ರೆ ಬೆಳಗಬೇಕು, ಹಂಗೆ ಉಜ್ಬೇಕು, ಹಂಗೆ ಬಟ್ಟೆ ಒಗಿಬೇಕು, ಹಿಂಗೆ ತೊಳಿಬೇಕು, ಹಿಂಗೆ ತೊಳಿಬಾರ್ದು, ಹಿಂಗೆ ಬಡಿಬೇಕು, ಹಿಂಗೆ ಮಾಡಬೇಕು ಅಂತ ಹೊಸಿ ಹುಚ್ಚಿಡ್ಸಕ್ಕಿಲ್ಲ. ನನ್ನ ಪಾಡ್ಗೆ ನಾನು ಹೆಂಗೋ ಜೀವನ ಮಾಡ್ಕೋಯ್ತೀನಿ, ನನ್ನ ಪಾಡ್ಗೆ ನಾನು ಕೆಲಸ ಮಾಡ್ಕೋಯ್ತೀನಿ. ಒಂದು ಕೆಲಸ ಮುಟ್ಟಕ್ಕಿಲ್ಲ. ಏನು ತಟ್ಟೆ ಮುಂದಕ್ಕೆ ತಕೋಗಿ ಅವಳ ಮಕ್ಕಳ ಮುಂದಕ್ಕೆ ಬಿಸಾಕ್ಬೇಕು ಅವಳು ದರ್ದ್ರ ಮುಂಡೆಗೆ. ಏನು ತಿನ್ಸೋದು ಒಂದು ಬಾಕಿ ಬೇಕಾರೆ ತಿನ್ಸ್ಕೊಟ್ಬಿಟ್ರೆ ಅದು ತಿನ್ಕೊಬಿಡ್ತಾಳೆ. ಲೋಪರ್ ಮುಂಡೆ ಮುತ್ಕಿ, ಅವಳಿಗಿರೋ ದೌಲತ್ತು ಅವಳಿಗಿರೋ ಸೋಕಿ ಯಾರಿಗೂ ಇಲ್ಲ ಕಂತಾಕೋ ದರದ್ರ ಮುಂಡೆ. ಥು. ಹಬ್ಬದ ದಿವಸ ಸರಿಯಾಗಿ ಬರ್ತದೆ ಬಾಯಿಗೆ ಮಾತ್ರ ಬಾ ಸರಿಯಾಗಿ. ನೇ ಮಗ, ಸುಮ್ಮನಿರು. ಹಬ್ಬದ ದಿವಸ ಯಾತಕ್ಕೆ ಅವಳ ವಿಚಾರ ನಿನ್ಗೆಲ್ಲವ? ಸುಮ್ಮನಿರ್ನೇ ಮಗ, ತಲೆ ಕೆಡ್ಸ್ಕೊಬೇಡ. ಆಗಿದ್ದಾಗ್ಲಿ. ಹಬ್ಬದ ದಿವಸ ಅವಳನ್ನ ಅವಳ ಮಾತು ಕತೆನೆಲ್ಲ ತಲೆಗಾಕ ಕುತ್ಕೋಬೇಡ. ಗೊತ್ತಾಯ್ತಿಲ್ಲ ನಿನಗೆ? ಸುಮ್ಮನಿರು, ತಲೆಗಾಕಬೇಡ ಎಲ್ಲನೂ. ಏನು ಐಕಿಲ್ಲ, ಎಲ್ಲ ಸರಿ ಆಯ್ತದೆ. ದರದ್ರ ಮುಂಡೆ ಹಂಗೆ ಯಾಕತೆ. ಅಲ್ಲ, ನಿನ್ನ ಗಂಡನಿಗೆ ಏನಾಗಿತ್ತು? ಹೆಂಗ ಇದ್ದ ತಾನೇ? ಮರುವಾದಿಯಿಂದ ಮುಚ್ಕೊಂಡು ಆ ತೆಪ್ಪಗೆ ಅಟ್ಟಿಟ್ಟು ಬಿದ್ದಿರ್ತಾನೆ. ಹೋಗಿ ಹೋಗಿ ಕರೆಯಕ್ಕೆ ಬೇರೆ ಹೋಗಿದ್ನ ಮಳ್ಳಂಗ ನಾಟಕ ಆಡ್ಕೊಂಡು. ನಾನಿರೋ ಇವನಾರು ನೆಟ್ವಂಗ ನೆಟ್ವಂಗ ಬುದ್ಧಿ ಕಲಿತಾನೆ ಅಂತಂದ್ರೆ ಇವನು ಹೂವ ಹೂವ ಅಂತ ಸಾಯ್ತಾನಲ್ಲ. ಏನು ಗೊತ್ತಾಯ್ತಿಲ್ವ? ಇವನು ಹೇಗ್ತಿಗ್ ಬೆಂಕಿ ಹಾಕವನ. ನನ್ನ ಮಗಳು ಸಂಜೆ ಗಂಟ ಗಂಡ ಗಂಡ ಅನ್ಕೊಂಡು ಕಷ್ಟ ಸುಖ ನೋಡ್ಕೊಂಡು ಅವಳೆ ಅಂತಿದ್ರಲ್ಲಿ ಏನು ಮಾಡಕ್ ಬೇಕಿತ್ತ ಮುತ್ಕಿ? ಏನೋ ಹೆಂಗೋ ತಿನ್ಕೊಂಡು ಉಣ್ಕೊಂಡು ಬಿದ್ದಿದ್ಲು. ಬಿದ್ದಿರ್ದಾನೆ ಇಲ್ಲಿಗೆ ಬೇರೆ ಬಂದವಳೆ ದರದ್ರ ಮುಂಡೆ. ಎಣ್ಣೆ ಮಗ, ಎಷ್ಟಲ್ಲಿ ಇರ್ಸ್ಬೇಕು ಅಷ್ಟಲ್ಲಿ ಇರ್ಸು. ಆ ಮುತ್ಕಿ ತಲೆ ಮೇಲೆ ಕೂರ್ಸ್ಕೊಬಿಟ್ರೆ ಬಾರಿ ಎಗ್ರುತ್ತಾಳೆ, ಬೇಕಾರೆ ಎಗ್ರುತ್ತವೆ. ಜಾಸ್ತಿ ತಲೆ ಮೇಲೆ ಕೂರ್ಸ್ಕೊಬಿಟ್ಟೆ ಆಮೇಲೆ ಸರಿಲ್ಲ ಮುಂಡೆ, ಕಿತಾಪತಿ ಮುಂಡೆ, ಮಾನ್ಗೆಟ್ ಮುಂಡೆ. ಬೇಕಾದ್ರೆ ಮನೆ ಹಾಳು ಮಾಡಕ್ ಬಿಡ್ತಾಳೆ, ಉಟ್ಕೆಯ ಹಾಳು ಮಾಡಿ ಎಕ್ಕಡಿಸ್ಬಿಡ್ತಾಳೆ. ದರ್ದ್ರ ಮುಂಡೆ ತಂದು ಲೋಪರ್ ಮುಂಡೆ. ಇವಳು ಎತ್ತಿಗೆ ಬೆಂಕಿ ಹಾಕ. ಅಲ್ಲ, ಏನು ಗೊತ್ತಾಯ್ತಿಲ್ವ? ಏನೋ ಗಂಡ ಹೆಂಡ್ತಿರು ಚೆನ್ನಾಗಿರ್ಲಿ ಮುಟ್ಲಿ ಅಂತಂದನೆಯ ಬಂದು ಬಂದು ನಾಟಕ ಆಡ್ತಾಳಲ್ಲ, ಇನ್ನೇನಂತಿದ್ದು? ಇನ್ನು ಅದು ಮಾಡು ಇದು ಮಾಡು ಕೆಲಸ ಬಾ, ಅದು ಸರಿಲ್ಲ ಇದು ಸರಿಲ್ಲ ಅಂತ ಏನಾರುವೆ ನಾಟಕ ಆಡ್ನಿಲ್ಲ? ಆಮೇಲೆ ಅದು ಸರಿಯಾಗಿ ಮಾಡು, ಅದನ್ನೆಟ್ಟು ಮಾಡು, ಇದನ್ನೆಟ್ಟು ಮಾಡು ಅಂತ ಏನಾರು ಎಗ್ಗಿಗ್ರಾಡದ್ಲ ಹೇಳು, ಮಾಡ್ತೀನಿ. ದರ್ದ್ರ ಮುಂಡೆ, ಕಿತ್ತದ ಮುಂಡೆ. ಅವಳ ಮುಖ ಕಂಡ್ರೆ ನನಗೆ ಐಕಿಲ್ಲ ಇತ್ತೀಚೆಗೆ. ಏನು ನಾಟಕ ಆಡ್ಕೊಬಿಟ್ಟ ನಾಟಕವೇ ದರ್ದ್ರ ಮುಂಡೆ. ನಿನ್ನ ಗಂಡನ ಜೊತೆ ಚೆನ್ನಾಗಿರು. ನಿನ್ನ ಗಂಡನ ಮುಂದೆ ಆ ಮುತ್ಕಿಗೆ ಊಟ ಗೀಟ ಎಲ್ಲ ಇಕ್ಕು ಬೇಡ ಅನ್ನಕ್ಕಿಲ್ಲ. ಎಷ್ಟರಲ್ಲಿ ಇರ್ಸ್ಬೇಕು ಅಷ್ಟರಲ್ಲಿ ಇರ್ಸು. ಜಾಸ್ತಿ ತಲೆ ಮೇಲೆ ಕೂರ್ಸ್ಕೊಳಕ್ಕೆ ಹೋಗ್ಬಾರ್ದು ಯಾರನ್ನೇ ಆಗಲಿ. ಎಷ್ಟರಲ್ಲಿ ಮಾಡ್ಬೇಕು ಅಷ್ಟರಲ್ಲೇ ಮಾಡಬೇಕು. ಆಮೇಲೆ ಕೂತ್ಕೊಂಡು ಹುಚ್ಚೊಯ್ದು ಬಿಡ್ತಾರೆ ಅಷ್ಟೇ ನಮಗೆ. ಹ್ಞೂ, ತಲೆ ಮೇಲೆ ಹುಚ್ಚೊಯ್ದು ಬಿಡ್ತಾರೆ ಅಷ್ಟೇ. ಯಾರನ್ನ ಎಷ್ಟರಲ್ಲಿ ಇರ್ಸ್ಬೇಕು, ಯಾರನ್ನ ಎಲ್ಲಿ ಮಾಡಬೇಕು ಅಲ್ಲಿ ಮುಡುಗು. ಏನು ಬೇಯಿಸ್ತಿದ್ದಿ? ಒಂದು ತುತ್ತ ನಾಯಿಗೂ ಹಾಕ್ಬಿಡ್ತಿದ್ದಿ. ಹಂಗೆ ಅನ್ಕೊಂಡು ಅವಳಿಗೊಂದು ತುತ್ತ ಬಿಸಾಕು. ತಿಂದರೆ ತಿನ್ನಲಿ, ತಿಂದವ್ರು ಇರಲಿ. ಅವಳು ಧರ್ಮ, ಅವಳು ಕರ್ಮ. ನೀನು ಮಾಡಂತೇಳಿ ಮಾಡು. ಸುಮ್ಮನೆ ನಿನ್ನ ಗಂಡನ ಮುಂದೆ ನಿಷ್ಠುರಾಗಕ್ಕೆ ಹೋಗ್ಬೇಡ. ಆ ಮುದುಕಿ ಸರಿಲ್ಲ ದರ್ದ್ರ ಮುಂಡೆ, ಮನೆ ಹಾಳು ಮಾಡ್ಬಿಡ್ತಾಳೆ, ಮನೆ ಹಾಳು ಮಾಡ್ತಾವೆ. ಹುಷಾರು ಹುಷಾರು ಕಣ್ಣೆ ಮಗ, ಹುಷಾರು. ಆಮೇಲೆ ಮುತ್ಕಿರ ಅವತ್ತರ ಹುಷಾರಾಗಿರು ನೀನು.
ಹ್ಞೂ ಸರಿ ಕದ್ ಬುಡ್ಡಿಯವ, ನನಗೆ ಗೊತ್ತಿಲ್ವಾ ಮುತ್ಕಿ ಮುಂಡೆಯ ಅವಳ ಬುದ್ಧಿ ಏನು, ಅವಳು ಕತೆ ಏನು ಅಂತವ ನನಗೂ ಗೊತ್ತು. ಕತೆ ನೋಡಿನಿ ಆ ಮುತ್ಕ ಮುಂಡೆಯ. ಅವಳು ಏನು ಸಾಮಾನ್ಯದವಳ? ಸಂತಿಂತ ಮುತ್ಕಿ ಅಲ್ಲ ಇವಳು. ಈಗಲೇ ಹೆಂಗೆ ಆಡ್ತಾಳೆ, ಇನ್ನು ವಯಸ್ಸು ಕಾಲದಲ್ಲಿ ಇನ್ನೆಂಗೆ ಆಡ್ತಿದ್ಲು ಕಣೆಯ. ಅವಳು ಬೊಕ್ಕ ಕಂಡ್ರೆ ಆಯ್ಕಿಲ್ಲ ನನಗೆ. ಸಮಯ ಸಾಧಕಿ ಯಾವಾಗ ಸರ ಕದ್ದಿರೋದು ನನ್ನ ಮೇಲೆ ಹೇಳಿದ್ಲು, ಇಲ್ಲ ಇಲ್ಲ ಅಂದ್ರೂ ಅವತ್ತೇ ಅವಳ ಬುದ್ಧಿ ನನಗೆ ಗೊತ್ತಾಗೋಯ್ತು. ಅವಳು ಹೆಂಗೆ ಏನು ಅಂತವ ಬೇಕು ಅಂತಾನೆ ನನ್ನ ಮೇಲೆ ಹೇಳ್ತಾ ಕೂತಾಳು ನೋಡು. ಆ ಸಮಯದಲ್ಲಿ ನೀನು ಅಡಿಗೆ ಇಲ್ಲ ಅಂದರೆ ನಾವು ಏನು ಮಾಡ್ಬೇಕಾಯ್ತು? ನೀನು ಅಡಿಯನುವೇ ಹೇಳ್ದೇನೆ ಸುಮ್ಮನಾಗ್ಬಿಟ್ಟಿದ್ರೆ ನಮ್ಮ ಮೇಲೆ ಬರೋದು ಎಲ್ಲವ. ಆವತ್ತಿಂದ ಮಾತ್ರವ ಮುತ್ಕಿ ಮೇಲೆ ಹಂಗೆ ಮಚ್ಚಲ ಮಡ್ಗಿವ್ನಿ ಮಚ್ಚಲವ. ಯಾವತ್ತಾರ ಒಂದು ದಿವಸ ಸಮಯ ಬರ್ತದೆ ನನಗೂ, ಆಗ ಮಾಡೋದು ನಾನು. ದರ್ದ್ರ ಮುಂಡೆ ತಂದು ಅವಳು ಹೇಗ್ತಿದ್ ಬೆಂಕಿ ಹಾಕ ನೈಸನಿ ಮುಂಡೆ ಎಷ್ಟು ಹುಚ್ಚುತ್ತದೆ ಗೊತ್ತಾ ನನಗೆ ನೆನ್ಸ್ಕೊಬಿಟ್ರೆ. ಹಬ್ಬದ ದಿವಸನೂ ಅಷ್ಟೇ. ನಿನ್ನ ಹಡಿ ನಿನ್ಗಂತ ಒಂಚೂರು ಬುದ್ಧಿ ಇಲ್ಲ ಕಂತಕೋ. ಆ ಮುತ್ಕಿನ ಬೇರೆ ಕರ್ಕ ಸೇರ್ಸ್ಕೊ ಕೂತವನೆ ಅತ್ತಾಗೆ ದರ್ದ್ರ ನನ್ನ ಮಗ. ನೇ ಮಗ ಸರಿ ಕತ್ ಬಿಡು. ಹಬ್ಬದ ದಿವಸ ವ್ರತ ಮಾಡ್ತಾರೆ ಗಂಡನಿಗೆ ಗೌರಿ ಹಬ್ಬದ ದಿವಸ ಬಾಗ್ಣ ಗೀಗ್ಣ ಎಲ್ಲ ಕೊಡ್ತಾರೆ. ಅಂತೆ ದಿವಸ ನೀನು ಗಂಡನ ಬಾಯಿ ಬಂದಂಗೆ ಬೈತಾ ಇದ್ದಿಲ್ಲ ಬಿಡು, ಇನ್ನೇನು ಮಾಡೋಕ್ಕಾಗದು, ಎಲ್ಲ ಸರಿ ಆಯ್ತದೆ. ಹಬ್ಬದ ದಿವಸ ರೋಸಿ ನೆಮ್ಮದಿಯಾಗಿರು. ಅದು ಇದು ತಲ್ಗಾಕ ಬೇಡ. ಏನೋ ಬಂದವಳೆ ಬಂದ್ಕೊಂಡು ಭಿಕ್ಷೆ ಬೇಡ್ಕೊ ಬಂದವಳೆ ತಿನ್ಕೊಂಡು ಹೋಗ್ಲಿ. ಇನ್ನು ಎಷ್ಟು ದಿವಸ ಬದುಕಳು, ಮುತ್ಕಿಗೆ ವಯಸ್ಸು ಕತ್ತೆ ತಲೆ ಕೆಡಿಸ್ಕೊಬೇಡ ನೀನು. ಅದಕ್ಕೆ ಕಣವ ನಿಗ್ರು ಕಳ್ಳಿ ಮುಂಡೆ ದರ್ದ್ರ ಮುಂಡೆ ಜಲ್ದಿ ದೇವ್ರ ಇವತ್ತು ಹಬ್ಬದ ದಿವಸ ಅದೇ ಬೇಡ್ಕೊಳ್ಳೋದು ನಾನು. ದರ್ದ್ರ ಮುಂಡೆ ಥೂ. ಸರಿ, ಅವಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಡಿ ಸಾವಿಗೆ ಬರ್ತೀನಿ. ಅಚ್ಚುಕಟ್ಟಾಗಿ ಕಾಯೆಲ್ಲ ಹಾಕೊಂಡು ಎಳ್ಳು ಬೀರ್ ಮಡ್ಗಿವ್ನೆಲ್ಲ ಅದನ್ನ ಉದುರಿಸ್ಕೊಂಡು ಇದು ಸಾವಿಗೆ ಕಲ್ಸ್ಕೊ ತಿಂತಿದ್ರೆ ಭಾರಿ ಚೆನ್ನಾಗಿರ್ತದೆ. ಸುಮ್ಮನೆ ದರ್ದ್ರ ಮುಂಡೆ ನೆನ್ಸ್ಕೊ ಕೂತ್ಕೊಳಕ್ ಆಯ್ಕಿಲ್ಲ ಕತೆ. ಅವ ನಡಿ ಕೈ ತೊಳ್ಕೊಬೆ ನಡಿ ತಿನ್ನದ. ತಾಳೆ ಮಗ, ನಿನ್ನ ಗಂಡ ಬಂದ್ಬಿಡ್ಲಿ ಹೋಗ್ಲಿ. ಆ ಮುದ್ಕಿನವ್ರು ಕರಿ ಹಬ್ಬದ ದಿವಸ. ಆಮೇಲೆ ಅದಕ್ಕೂ ಕೋಪ ಮಾಡ್ಕೊಂಡು ನಿನ್ನ ಗಂಡಗೆ ಚಾಡಿ ಹೇಳೋಳು. ನಾನು ಕರ್ಗಿರಿ ಹಾಕಿಲ್ಲ, ಬೇಕಾದ್ರೆ ಅವ್ನ್ ಮಗ ಬಂದು ಹಾಕೊಡ್ಲಿ ತಿನ್ಲಿ, ಇಲ್ಲ ಬೇಕಾರೆ ಹಾಕ ತಿನ್ಲಿ. ನನಗೆ ನಡೆ ಬರ ಬಂದಿಲ್ಲ ಕತೆ ಎಲ್ಲರಿಗೂ ಹಾಕೊಡ್ತಾ ಕೂತ್ಕೊಳ್ಳೋಕೆ. ಬೈಲಿ ನಿನ್ಗೆ ಹಾಕೊಡೋಣ ನೀ ತಿನ್ನು ಬೈಲಿ. ಆ ಮುದ್ಕಿಗೆ ಬೇಕಾರೆ ಹಾಕ ತಿನ್ಲಿ, ಬೇಡದರೆ ಬಿದ್ದಿರ್ಲಿ. ನನಗೆ ನೋಡಿ ನಾ ಇರೋದನ್ನೆಲ್ಲ ಕಟ್ಕೊಂಡು. ಅಯ್ಯೋ ನೀನಂತವೇ ಮಾತು ಕೇಳಕ್ಕಿಲ್ಲ, ಹಿಡ್ದಾಟ ಮಾಡ್ತಿದ್ದಿ ಹಿಡ್ದಾಟವ. ಏನಾರು ಮಾಡ್ಕೋಗು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.